ಹಾಯ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಎಲ್ರಿಗೂ ತುಂಬಾ ಇಷ್ಟವಾದಂಥ ಹಬ್ಬ. ವರ ನೀಡೋದಕ್ಕೆ ಅಂತಾನೆ ದರಿಗಿಳಿದು ಬಂದಿರುವಂಥ ಲಕ್ಷ್ಮೀ ದೇವಿನ ಮನೆಯಲ್ಲಿ ಹೂವು, ಸೀರೆ, ಒಡವೆಯಿಂದ ಅಲಂಕಾರ ಮಾಡಿ ನಾವು ವರ ಕೇಳೋದಕ್ಕಂತ ಕಾಯ್ತಾ ಇರ್ತೀವಿ. ಹಬ್ಬದಲ್ಲಿ ಹೆಣ್ಮಕ್ಳು ದೇವಿಗೆ ಅಲಂಕಾರ ಮಾಡೋದಕ್ಕೆ ಅಂತ 2 ದಿನದಿಂದ ಪ್ರಿಪ್ರೇಷನ್ ಮಾಡಿಕೊಂಡು ಹಬ್ಬದ ದಿನ ದೇವಿಗೆ ಅಲಂಕಾರ ಮಾಡಿ, ಅಡಿಗೆ ಮಾಡಿ, ಎಲ್ಲ ಪೂಜೆ ಆದಮೇಲೆ ದೇವಿನ ನೋಡೋಕ್ಕೆ ಮನಸ್ಸಿಗೆ ಎಷ್ಟು ಖುಷಿ ಅಂತ ಅನಿಸುತ್ತೆ ಅಲ್ವಾ? ಪೂಜೆ ಎಲ್ಲ ಆದಮೇಲೆ ಲಕ್ಷ್ಮೀ ದೇವಿನ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನನಗಂತೂ ಈ ಪೂಜೆ ಆದಮೇಲೆ ಲಕ್ಷ್ಮೀ ದೇವಿ ಅಲಂಕಾರನ ನೋಡಿ ತುಂಬಾ ಖುಷಿ ಆಯಿತು. ನಾವು ಈ ಒಂದು ಹಬ್ಬನ 3 ವರ್ಷದಿಂದ ಮಾಡ್ತಾಯಿದ್ದೀವಿ. ಹೋದ ವರ್ಷ ನನ್ನಿಬ್ಬರು ಅಕ್ಕಂದಿರು ಇದ್ದರು. ಈ ವರ್ಷ ನಾನು ನಮ್ಮ ತಾಯಿ ಇಬ್ಬರೇ ಪೂಜೆನ ಮಾಡಿದ್ವಿ. ರಾತ್ರಿಯೇ ನಾನು ಒಂದು ಸ್ವಲ್ಪ ಹೂವು ಕಟ್ಕೊಳ್ಳೋದಾಗಿರ್ಬೋದು, ಸೀರೆನ ರೆಡಿ ಮಾಡಿ ಇಟ್ಕೊಳ್ಳೋದು, ಇಷ್ಟೇ ಕೆಲಸನ ಮಾಡಿರೋದು ರಾತ್ರಿ. ಮಿಕ್ಕಿರೋ ಕೆಲಸನೆಲ್ಲ ನಾನು ಬೆಳಿಗ್ಗೆನೇ ಬೇಗ ಎದ್ಬಿಟ್ಟು ಎಲ್ಲ ಅಲಂಕಾರನ ಮುಗಿಸಿ ನಮ್ಮ ತಂದೆ ತಾಯಿ ಆರತಿನ ಮಾಡಿದ್ರು. ಈ ಹಬ್ಬಗಳಲ್ಲಿ ಹೂವಿನ ರೇಟು, ಹಣ್ಣಿನ ರೇಟು ತುಂಬಾ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಾವು ಹೊರಗಡೆಯಿಂದ ಹೂವನ್ನು ಕ್ಯಾರಿ ಮಾಡಲಿಲ್ಲ. ಸೊ ನಮ್ಮ ಮನೆ ಸುತ್ತಮುತ್ತಲಿರುವಂಥ ಎಲ್ಲ ಹೂಗಳನ್ನು ನಿನ್ನೆ ಹತ್ರನೇ ತಂದಿಟ್ಟುಕೊಂಡು ಅವಕ್ಕನ್ನೆಲ್ಲ ನಾನು ರಾತ್ರಿಯೇ ಕಟ್ಟಿಟ್ಕೊಂಡೆ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಬಂತು. ಆದರೆ ನಮ್ಮ ಮನೆ ಹತ್ರ ಇರುವಂಥ ಹೂವುಗಳಿಂದಲೇ ಈ ಅಲಂಕಾರನ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ದೇವಿಗೆ ಮಡಿಲಕ್ಕಿ ರೆಡಿ ಮಾಡ್ಕೊಂಡ್ವಿ. ಮೊದಲಿಗೆ ಒಂದು ಬ್ಲೌಸ್ ಪೀಸು, ಅದ್ರ ಮೇಲೆ ಒಂದು ಕಾಲಾಗಷ್ಟು ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ 2 ವೀಳ್ಯದೆಲೆ, 2 ಅರಿಶಿಣ ಬೋಟು, ಅರಿಶಿಣ, ಕುಂಕುಮ, 2 ಅಡಿಕೆ, ಹಾಗೆಯೇ ಒಂದು ಕೊಬ್ಬರಿ ಬಟ್ಲು, ಅದರಲ್ಲಿ ಒಂದು ಸ್ವಲ್ಪ ಪುಟಾಣಿ, ಬಾದಾಮಿ, ಹಾಗೆ ಜೇನುತುಪ್ಪ, ಹಣೆಬೊಟ್ಟು, ಬಾಚಣಿಕೆ. ಲಕ್ಷ್ಮೀ ಶೃಂಗಾರ ಪ್ರಿಯ ಆಗಿರೋದ್ರಿಂದ ಈ ಬಾಚಣಿಕೆ, ಕಾಡಿಗೆ ಹಾಗೂ ಕನ್ನಡಿಯನ್ನು ಇಟ್ಟು ಹಣ್ಣು, ಹಂಪಲು, ಸಿರಿಧಾನ್ಯ, ಒಂದು ತೆಂಗಿನಕಾಯಿ, ಹಾಗೆ ಕೆಂಪು ಹೂವು, ಹಾಗೆ ನಮಗೆ ಎಷ್ಟಾಗುತ್ತೋ ಅಷ್ಟು ಕಾಣಿಕೆಯನ್ನು ಇಟ್ಟು ಅರ್ಪಣೆ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ದೇವರಿಗೆ ಕೈ ಮುಗಿದು.
ಏನ್ ಮಾಡ್ತಾರ ಕೆಲಸ.
ಹೇಳ್ರಿ, ಏನ್ರ ಹೇಳ್ರಿ, ಏನ್ರ ಹೇಳ್ತೀರಿ? ಇವ್ರು ಯಾರು ಗೊತ್ತೇನ್ರಿ ನಿಮಗ? ನೀವ್ ಯಾರು ಹೇಳ್ರಿ, ನೀವೇ ಹೇಳ್ಬೇಕು ಈ ಸದ್ದ.
ಹ್ಞೂ, ಹೇಳು.
ನೀನ ಹೇಳ್ಬಿಡು ಎಲ್ಲ, ನೀನ ಪರಿಚಯ ಮಾಡ್ಕೊಟ್ಬಿಡು.
ನೀ ಹೇಳಿವ.
ನೀ ಪರಿಚಯ ಮಾಡಿಕೊಡು.
ಇರ್ಲಿಲ್ಲ, ನಾ ಮಾಡೋದಕ್ಕಿಂತ ಸಹಿತ ಪರಿಚಯ ಮಾಡಿದ್ರೆ
ಹ್ಞೂ
ಹಾಂ,
ಚಂದ.
ಹ್ಞೂ, ಹೌದು.
ಹಾ, ನಾನೇ ಮಾಡ್ತೀನಿ ನೋಡ್ರಿ.
ಸರಿ.
ಹಾ, ನೀನೇ ಮಾಡು.
ಇವಳು
ಇವಳಲ್ಲ, ಇವ್ರು.
ಹ್ಞೂ.
ಇವರು ನಮ್ ಸಣ್ಣ ಮಾವನ್ ಹೆಂಡತಿ, ಸೋದ್ರ ಮಾವನ್ ಹೆಂಡತಿ. ಇವರು ಅತಿ ದೊಡ್ಡ ಸೋದ್ರ ಮಾವನು ಅಲ್ಲ, ಅತಿ ಚಿಕ್ಕ ಸೋದ್ರ ಮಾವನು ಅಲ್ಲ, ಮಿಡಲ್ ಅಲ್ಲಿರೋ ಸೋದ್ರ ಮಾವನ್ ಹೆಂಡತಿ.
ಇಬ್ಬರು.
ಇವತ್ತ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಇವರೆಲ್ಲಾರು ಆ ಮುತ್ತೈದೆತನಕ್ಕೆ ಬಂದಿದ್ರು. ಸೊ ಇವಾಗ ಊಟ ಮಾಡ್ಯಾರ. ಹೇಗಿತ್ತು ಅಡಿಗೆ ಮತ್ತು ಪೂಜೆ ಹೇಗಿತ್ತು ಅಂತ ಅವ್ರ ಬೈಲೇನೆ ಕೇಳ್ರಿ ನೀವು. ಹೇಳ್ರಿ,
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾಂ
ಹ್ಞೂ, ನೀ.
ನಾವು ಬಂದೇವಿ, ಪೂಜೆ ನೋಡಿದ್ವಿ,
ಹಾಂ,
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿತ್ತು. ಊಟ ಅಂಕ್ರ ಸಖತ್ತಾಗಿತ್ತು.
ಸಖತ್.
ಹ್ಞೂ
ಶಿಸ್ತು ಊಟ ಮಾಡೇವಿ,
ಹಾಂ
ಹ್ಞೂ ಹ್ಞೂ.
ಮನೆ ಕಡೆ ಹೋಗ್ತೇವಿ.
ಹಾಂ.
ಬಾಯ್ ಮಾಡಿ ಒಮ್ಮೆ ಮಾತಾಡಂದ್ರೆ ಏನ್ ಮಾತಾಡ್ಬೇಕು? ಚಲೋ ಮಾಡೇ ಬಿಟ್ಟಾಳಕಿ. ಏನು ಹಿಡ್ಕಂದಿ, ಏನ್ ಮಾತಾಡ್ಬೇಕು?
ಈಗ ಕಾಯಿ ಹೊಡೆದನಿ ನೋಡ್ರಿ, ನೀರು ಕುಡ್ದು ನೋಡ್ರಿ ಹಂಗದ. ಆ ಮಾಡಿ
ನೀರ್ ಕುಡ್ದ ಹೆಂಗದ ಅಂತ.
ನೀರು ಮತ್ತೆ ನೀರು ಸಪ್ಪದ ನೋಡಿ ನೋಡಿ ನಮ್ಮ ಕಾಯ ನೀರು
ನೀ ಹತ್ರ ಬರೋದಿಲ್ಲ. ತೆಂಗಿನಕಾಯಿ ಯಾವಾಗ್ಲೂ ನೀರ್ ಚಲೋ ಇರ್ತಾವ, ಈಗೂ ಚಲೋ ಅದಾವ.
ಸೀಟದ ಸೀಟದ ನೋಡಿ.
ಸ್ವೀಟ್ ಅದಾವ. ನೀನ ಬರ್ಲಿಲ್ಲ ನಡಿಯವ. ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಕಟ್
ಹೋಗಿ ಬರ್ತೇವ.
ಹೋಗಿ ಬರ್ತೀರಾ?
ಹಾಂ, ಹೋಗಿ ಬರ್ತೇವೆ. ಹಾಂ
ಹೋಗಿ ಬರ್ರಿ. ನಿಮ್ಮ ಮನಿ ಭಾಳ ದೂರ ಇದ್ದಂಗ ಐತಲ್ಲ.
ಹಾಂ ರೀ.
ಈ ನೋಡ್ರಿ, ಈ
ಆಂಟಿ ಹೋಗಿ
ಹೋಗಿ ಬರ್ತೇವೆ.
ಸದ್ದ ಇವ್ರು ಎಷ್ಟು ದೂರ ದೂರಿಗೆ ಹೋಗ್ತಾರ ಗೊತ್ತನ್ರಿ? ಈಗ ತೋರಿಸ್ತೀನಿ ನೋಡ್ರಿ ನಿಮಗೆ. ನೀವು ಹೋರಿ, ನಿಮ್ಮ ಮನಿಗೆ ಹೋರಿ, ನಿಮ್ಮ ಮನಿಗೆ ಹೋರಿ.
ನೋಡಕ್ಕಿ
ಸರಿ, ನಮ್ಮ ಅತ್ತಿ ಹೂವ ಇಲ್ಲೇ ಕೆಡ್ಕೊಂಡು ನೋಡ್ರಿ.
ಇದೊಂದು
ಕೂತ್ ನೋಡಿ
ಯವ್ವ ಹುಳ ನೋಡಿಲಿ.
ಅವು ಅದ್ರ ನಿಂದ್ರಲ್ಲ.
ನೋಡ್ರಿ, ಹೂವ ಇಲ್ಲೇ ಕೆಡ್ಕೊಂಡು.
ತಿಂದ.
ಈಗ ಇವ್ರ ಮನಿ ತೋರಿಸ್ತೀನಿ ತಡ್ರಿ ನಿಮಗೆ. ನೀವು ಹೋರಿ.
ನಮ್ಮ ಮನಿ ಅಂಕ್ರು ಬಾಳ ಬಾಳ ಸಮೀಪ ಐತ್ರಿ, ಅಕ್ಕಿದೇನ್ ತಲೆ ಹಾಕೋಬೇಡ.
ನಮ್ದು ಐತ್ರ ಆದ್ರೂ ಸ್ವಲ್ಪ ದೂರ ಐತ್ರಿ.
ಎಲ್ಲರೂ ಆರತಿ ಮಾಡಿದ್ಮೇಲೆ ನಾನು ಕೂಡ ಆರತಿ ಮಾಡಿದೆ. ಬೆಳಗ್ಗೆ ನನಗೆ ಆರತಿ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಬೆಳಿಗ್ಗೆ ದೇವ್ರನ್ನ ರೆಡಿ ಮಾಡೋಷ್ಟರಲ್ಲಿ ನಾನು ರೆಡಿ ಆಗೋದನ್ನೇ ಮರೆತುಬಿಟ್ಟಿದ್ದೆ. ಏಕೆಂದರೆ ಬೆಳಿಗ್ಗೆ ಬೇಗ ಪೂಜೆ ಮಾಡಬೇಕಾಗಿರೋದ್ರಿಂದ ದೇವರಿಗೆ ಅಲಂಕಾರ ಮುಗಿದು ಪೂಜೆ ಆದರೆ ಸಾಕಪ್ಪ ಅನ್ನೋ ಹಾಗಾಗಿತ್ತು. ಹಾಗಾಗಿ ನಾನು ಸಂಜೆ ಟೈಮಲ್ಲಿ ರೆಡಿಯಾಗಿ ಆರತಿನ ಮಾಡಿದೆ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬಾ ಇಷ್ಟಪಟ್ಟು ಈ ಒಂದು ಪೂಜೆನ ಮಾಡಿದ್ವಿ. ಪೂಜೆ ಮಾಡಿದ್ಮೇಲೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ವಿ. ಹಾಗೆ ಹಣ್ಣು ಹಂಪಲುಗಳಿಂದ ಉಡಿ ತುಂಬಿ.
ಹಾಯ್, ನಮಸ್ಕಾರ ಎಲ್ರಿಗೂ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಅಂದ್ರೇ ಮನೆಯಲ್ಲಿ ಎಲ್ರಿಗೂ ಎಲ್ಲ ಹೆಣ್ಮಕ್ಳಿಗೂ ಒಂಥರ ಖುಷಿ, ಸಂಭ್ರಮ. ಸೊ ಈ ಒಂದು ಡೆಕೋರೇಷನ್ ಮಾಡಿ ಪೂಜೆ ಮಾಡೋದ್ರಲ್ಲಿ ತುಂಬಾ ಖುಷಿ ಅಂತ ಅನಿಸುತ್ತೆ. ಹಾಗೆ ನನಗೂ ಕೂಡ ಈ ಒಂದು ಯಾವುದೇ ಒಂದು ಹಬ್ಬ ಆಗಿರ್ಬೋದು, ಅದರಲ್ಲಿ ಡೆಕೋರೇಷನ್ ಮಾಡಿ ದೇವಿಗೆ ಅಲಂಕಾರ ಮಾಡೋದಂದರೆ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ನಿನ್ನೆ ನೈಟ್ ನಮಗೆ ಯಾವುದೇ ಒಂದು ಡೆಕೋರೇಷನ್ ಆಗಲಿ ಅಲಂಕಾರನ ಆಗಲಿ ಮಾಡಿ ಇಟ್ಕೊಳಕ್ಕಾಗಲಿಲ್ಲ. ಸೊ ಎಲ್ಲನೂ ಬೆಳಗ್ಗೆನೇ ಎದ್ಬಿಟ್ಟು ಪ್ರಿಪೇರ್ ಮಾಡಿದ್ವಿ. ನಿಮಗೆ ಗೊತ್ತಿರುತ್ತಲ್ವ, ಪೂಜೆ ಅಂದಮೇಲೆ ಎಲ್ಲ ಚಿಕ್ಕ ಚಿಕ್ಕ ವಿಷಯಗಳನ್ನು ಜೋಡಿಸಿಟ್ಕೊಳ್ಳೋದ್ರಲ್ಲಿ ಎಷ್ಟೊಂದು ಕೆಲಸ ನಡೀತೆ ಅಂತ. ಸೊ ಇವತ್ತು ಎಲ್ಲ ಬೆಳಗ್ಗೆಯಿಂದ ಇದೇ ಒಂದು ಕೆಲಸ ಆಗಿದೆ. ಹಾಗೆ ಈ ಒಂದು ಪೂಜೆ, ನಮ್ಮ ಪೂಜೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ನಾವು ನಿನ್ನೆ ನೈಟೇ ನಾನು ಈ ಒಂದು ಸರನ ರೆಡಿ ಮಾಡಿಕೊಂಡಿದ್ದೆ. ಇಲ್ಲಿ ಈ ಸರನ ನೋಡಿ, ಈ ಸರ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಇದು ಒಂದು ಸ್ವಲ್ಪ ನಾನು ಡೆಕೋರೇಷನ್ ಎಲ್ಲ ನಾನು ಸ್ವಲ್ಪ ನಿನ್ನೆ ನೈಟೇ ಮಾಡಿಟ್ಕೊಂಡಿದ್ದೆ. ಆದರೆ ಸೀರೆ ಉಡ್ಸೋದೆಲ್ಲ, ಜ್ಯುವೆಲರ್ಸ್ನೆಲ್ಲ ಸೆಟ್ ಮಾಡೋದೆಲ್ಲ ಇವತ್ತು ನಾನು ಬೆಳಿಗ್ಗೆನೇ ಮಾಡಿರೋದು. ಇದನ್ನೆಲ್ಲ ಮಾಡೋದಕ್ಕೆ ಅಂತ ತುಂಬಾ ಕೆಲಸ ಹಿಡೀತು. ಈ ಕೆಲಸ ಮಾಡುವಾಗ ನಮ್ಗೆ ಎಷ್ಟು ಒಂದು ಕೆಲಸ ಆಗುತ್ತೋ, ಈ ಕೆಲಸ ಮುಗಿದ್ಮೇಲೆ ನಮ್ಗೆ ಆಗುವಂಥ ಖುಷಿ ಇದೆಯಲ್ಲ, ಅದ್ರ ಮುಂದೆ ಇದು ಯಾವುದೂ ಇಲ್ಲ. ದೇವಿನ ನೋಡಿ ಎಷ್ಟು ಚೆನ್ನಾಗಿ ಧರೆಗಿಳಿದು ಬಂದಿರೋ ಥರ ಅನ್ನಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋದಕ್ಕಂತೂ ತುಂಬಾ ಖುಷಿ ಆಗುತ್ತೆ. ನನಗಂತೂ ಪ್ರತಿಯೊಂದು ಹಬ್ಬದಲ್ಲೂ ಈ ಥರ ದೇವಿನ ಅಲಂಕಾರ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾವುದೇ ಒಂದು ಹಬ್ಬ ಬಂದರೂ ಕೂಡ ನಾನೇ ಓನಾಗಿ ಪ್ರಿಪೇರ್ ಮಾಡೋದಕ್ಕಿಂತ ಜಾಸ್ತಿ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು, ಹಾಗೆ ನನ್ನ ಕಡೆಯಿಂದ ಒಂದಿಷ್ಟು ಅದರೊಳಗೆ ಯಾವ ಥರ ಕ್ರಿಯೇಟಿವಿಟಿನ ಕ್ರಿಯೇಟ್ ಮಾಡ್ಬೋದು ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ನಾನು ಈ ಒಂದು ಅಲಂಕಾರನೆಲ್ಲ ಮಾಡ್ತೀನಿ. ಇದನ್ನು ನಾನು ನಮ್ಮ ತಾಯಿ ಇಬ್ಬರು ಕೂಡ ಮಾಡ್ಕೊಂಡಿರೋದು. ನಾನು ಒಬ್ಬಳೇ ಆಗಿದ್ದರೆ ಈ ಒಂದು ಕೆಲಸನ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ನಮ್ಮ ತಾಯಿ ಇಬ್ಬರು ಕೂಡ ಈ ಒಂದು ಅಲಂಕಾರನ ಮಾಡಿದ್ವಿ. ಸೊ ಈ ಒಂದು ಪೂಜೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಮತ್ತು ಎಲ್ರಿಗೂ ವರಮಹಾಲಕ್ಷ್ಮಿ ಆಯಸ್ಸು, ಆರೋಗ್ಯ, ಸಮೃದ್ಧಿ ನಮಗೂ ನಿಮಗೂ ಎಲ್ರಿಗೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.